2024ರ ವಿನ್ನರ್ ಹಾಗೂ ನಟ ಇವರು ಕೂಡ ವೇದಿಕೆಗೆ ಬರ್ತಾ ಇದ್ದಾರೆ. ಅಭಯ ಗೋಲ್ಡ್ ಬಯರ್ shivamogga ಇವರ ಕಡೆಯಿಂದ. ಬೌನ್ಸರ್ಸ್ ಪ್ಲೀಸ್ ಎಲ್ಲರಿಗೂ, ಸಾರ್ವಜನಿಕರಿಗೆ ಎಲ್ರಿಗೂ ವೇದಿಕೆಯಿಂದ ಕೆಳಗಡೆ ಕರ್ಕೊಂಡು ಹೋಗಿ ಪ್ಲೀಸ್. ಕೆಳಗಡೆ ಫೋಟೋ ಯಾರು ಬೇಕಾದ್ರೂ ತೆಕ್ಕೋಬಹುದು. ದಯವಿಟ್ಟು ವೇದಿಕೆ ಮೇಲೆ ಅನಗತ್ಯವಾಗಿ ಯಾರು ಬರಬೇಡಿ. ಬೌನ್ಸರ್ಸ್ ಪ್ಲೀಸ್ ಎಲ್ಲರಿಗೂ ಕೆಳಗಡೆ ಕಳಿಸಿ, ವೇದಿಕೆ ಮೇಲಿಂದ ಕೆಳಗಡೆ ಕಳಿಸಿ. ಸಾರ್ವಜನಿಕರು ಸಹಕರಿಸಬೇಕು, ಇದು ನಿಮ್ಮದೇ ಆದಂತಹ ಕಾರ್ಯಕ್ರಮ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ನಿಮ್ಮದೇ ಕಾರ್ಯಕ್ರಮ, ನೀವು ಸಹಕಾರ ನೀಡಲಿಲ್ಲ ಅಂತ ಹೇಳಿದ್ರೆ ನಾ ಅಷ್ಟು ದೂರದಿಂದ ಬಂದಿರೋರೆಲ್ಲ ಸೆಲೆಬ್ರಿಟೀಸ್ ಗಳಿಗೆ ಕೂರ್ಲಿಕ್ಕೆ ಇಲ್ಲಿ ಅವಕಾಶ ಮಾಡ್ಕೊಡ್ಬೇಕು ಪ್ಲೀಸ್. ಅಲ್ಲಿ ಸೆಲೆಬ್ರಿಟೀಸ್ ಬರ್ತಾ ಇದ್ದಾರೆ, ಅವರಿಗೆ ಕೂರ್ಲಿಕ್ಕೆ ಅವಕಾಶ ಮಾಡ್ಕೊಡಿ. ಹಿಂದ್ಗಡೆ ಚೇರಿಗೆ ಶಿಫ್ಟ್ ಆಗಿ, ಅನ್ಯತಾ ಭಾವಿಸ್ಬಾರ್ದು ಪ್ಲೀಸ್. ಬೌನ್ಸರ್ಸ್ ಯಾರಿದ್ದೀರಾ? ಬರ್ಬಾರ್ದು ಪ್ಲೀಸ್. ಅವ್ರಿಗೆ ಯಾರು ಅಲ್ಲಿ ಸಮಸ್ಯೆ ಮಾಡ್ಬಿಡಿ. ಅವ್ರು ಇನ್ನೂ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಅವ್ರು ಆ ಕಾರ್ಯಕ್ರಮಕ್ಕೆ ತೆರಳಬೇಕಾಗಿದೆ. ನೋಡಿ, ಶಿವಮೊಗ್ಗದ ಜನತೆ ಯಾರು ಕೂಡ ಅನ್ಯತಾ
ಅಲ್ಲಿ ವರ್ತೂರನ್ನ ಜಾಗ ಬಿಡಿ ಸರ್, ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಬರ್ಬೇಕು ಅಂದ್ರೆ ವರ್ತೂರು ಜಾಗ ಮಾಡ್ಕೊಡಿ.
ವೇದಿಕೆ ಮುಂಭಾಗದಲ್ಲಿ ನಿಂತಿರೋರು ಪ್ಲೀಸ್ ಜಾಗ ಮಾಡ್ಕೊಡಿ ಅವ್ರಿಗೆ ವೇದಿಕೆ.
ಮಾಡ್ರಿ.
ಆನೇ ಇದೆ, ಆನೇ ಇದೆ.
ವರ್ತೂರಣ್ಣ ಡ್ರೈವರ್ ಸ್ವಲ್ಪ ಗಾಡಿ ಮುಂದೆ ತಗೋ ನೀನು. ಡ್ರೈವರ್ ಮುಂದೆ ತಗೋ ಗಾಡಿ.
ಪೊಲೀಸವರಲ್ಲಿ ಏನಿದ್ದೀರಾ ಪ್ಲೀಸ್ ನಿಮ್ಮ ಸಹಕಾರ.
Thank you.
Sachin Sachin sir, Santosh sir,
Santosh sir ಕರ್ಕೊಂಬನ್ನಿ. Right right, Santosh sir ಕರ್ಕೊಂಬನ್ನಿ.
Santosh sir ಒಬ್ರಿಗೆ ಸಚಿನ್.
ಪಾಪ ನಿಲ್ಸಿ ಆದ್ರೂ ಹೂವ ತೆಗೆದು ತೆಗೆದು ಹೊಡಿತಾ ಇದಾರೆ ಅವರು.
ಸ್ವಲ್ಪ ಹಿಂದೆ ಗುರು, ಸ್ವಲ್ಪ ಹಿಂದೆ ಗುರು.
ಇದು ತಗೊಂಡವ್ರು ಎಲ್ಲಿ?
ಇವರೇ
ಫ್ರಾಂಚೈಸಿ ತಗೊಂಡವ್ರು ಎಲ್ಲಿ?
ಬನ್ನಿ ಸರ್, ಬನ್ನಿ ಸರ್.
ಆರಾಮ್ಸೆ ಆರಾಮ್ಸೆ, ಯಾಕೆ ಎಲ್ರು ಕೂಗಾಡ್ತಿದ್ದೀರಾ? ಆರಾಮಾಗಿ.
Smile, smile.
ಹಾಗೇ ರೀ, ಹಾಗೇ ರೀ.
2 ನಿಮಿಷ ಆದ್ರೂ ಬಿಡಬೇಡಿ.
ಅವ್ರಿಗೊಂಚೂರು ಜಾಗ ಕೊಡಿ ಪ್ಲೀಸ್.
ತಳ್ಬಿಡ್ರು.
ನೀವೇ ತಳ್ಳಾಡಿದ್ರೆ ಹೆಂಗೆ? ಅಟ್ಲೀಸ್ಟ್ ಒಬ್ರಾದ್ಮೇಲೆ ಒಬ್ರು ತಗೊಳ್ಳಿ. ನೀವು ತಳ್ಳದ್ರೆ ಮತ್ತೆ ನಮಗೂ ಟೆನ್ಷನ್ ಆಗುತ್ತೆ ಇಲ್ಲಿ.
ಆಯ್ತಣ್ಣ.
ಯಾ.
ವಿಡಿಯೋ.
ತೊಳಿ ತೊಳಿ.
ಸರ್, 2 ನಿಮಿಷ ಕೂತ್ಕೊಂಡಿದ್ರು.
ಇವರೆಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅವ್ರಿಗೆ ತುಂಬಾ ಹೃದಯದಿಂದ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಯಾರು ವೇದಿಕೆಗೆ ಬರೋದಿಲ್ಲ, ಬೌನ್ಸರ್ಸ್ ವೇದಿಕೆಗೆ ಯಾರು ಬರಲ್ಲ. ವೇದಿಕೆ ಮುಂಭಾಗದಲ್ಲಿ ಕುತ್ಕೋತಾರೆ ಅವರು. ವೇದಿಕೆ ಮುಂಭಾಗದಲ್ಲಿ ದಯವಿಟ್ಟು ಶಿವಮೊಗ್ಗದ ಜನತೆ ಎಲ್ಲರೂ ಸಹಕಾರವನ್ನ ನೀಡಬೇಕು. ಇಲ್ಲಿ ವೇದಿಕೆ ಹತ್ರ ಯಾರು ಬರಬಾರ್ದು, ಪ್ಲೀಸ್. ನಮ್ಮೆಲ್ಲರ ನೆಚ್ಚಿನ ನಾಯಕರಂತಹ ಹಾಗಿನ ಬಿಗ್ ಬಾಸ್ ನ ರನ್ನರ್ ಅಪ್ ಆದಂತಹ Tukali Santhosh ಅವರು ಕೂಡ ನಮ್ಮೊಂದಿಗೆ ಇದ್ದಾರೆ.
ಸರ್, ಬೌನ್ಸರ್ಸ್ ಬೌನ್ಸರ್ಸ್ ಇಬ್ರು ಈ ಕಡೆ ಬೌನ್ಸರ್. ಸರ್, ದಯವಿಟ್ಟು bouncer bouncer sir sir sir
ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬಾ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ.
ಆ ಕಡೆ ಇಬ್ರು, ಆ ಕಡೆ ಇಬ್ರು.
ಹಾಗೇನೆ ಅಭಯ ಗೋಲ್ಡ್ ಬಯರ್ಸ್ನ ಮಾಲೀಕರಾದಂತಹ ಸತೀಶ್ ಗೌಡ ಅವರು ಕೂಡ ಬಂದಿದ್ದಾರೆ. ಹಾಗೇನೆ ನಮ್ಮ ಶಿವಮೊಗ್ಗದವರೇ ಆದಂತಹ ನಮ್ಮೆಲ್ಲರ ನೆಚ್ಚಿನ.
ತಸ್ಮೈ ಶ್ರೀ ಗುರವೇ.